ಆತ್ಮೀಯರೇ, ಹಿಂದಿಯದೊಂದು ಹಳೆಯ ಶಾಯರಿ, ಹಳೆಯ ಹಾಡು ನಿಂದ ಈ ಕವನ ರಚಿಸಿದೆ. ತುಂಬ ಸುಂದರವಾದ ಹಿಂದಿ ಹಾಡು. रात कटती नहीं, दिन गुजरता नहीं, ये कैसा ज़ख्म दिया ए दुनिया वाले, ऐ ज़िंदगी देने वाले. ಸುಂದರವಾಗಿದೆ. ಅದನ್ನು ಕೇಳಿ ನನ್ನಿಂದ ಈ ಶಾಯರಿ ಭಾವ ಅನುಭವದಿಂದ, ಭಾವ ಅನುವಾದದಿಂದ ಈ ಶಾಯರಿ ರಚಿಸಿದ್ದೇನೆ, ಕೇಳಿ. ಶೀರ್ಷಿಕೆ ನನಗೇಕೆ ಗೋಳು. ನನಗೇಕೆ ಗೋಳು. ರಾತ್ರಿ ಸಾಗದು, ಹಗಲು ಮುಗಿಯದು, ಎಂತಹ ಶಿಕ್ಷೆ ಇದು. ರಾತ್ರಿ ಸಾಗದು, ಹಗಲು ಮುಗಿಯದು, ಎಂತಹ ಶಿಕ್ಷೆ ಇದು. ಕಣ್ಣು ಕಡಲಾಗುತ್ತಿದೆ, ಹೃದಯ ಬರಿದಾಗಿದೆ, ದುಃಖದ ಮಡುವಿನಲ್ಲಿ ನನ್ನ ಅದ್ದಿ ಕುಳಿತು ನೋಡುತ್ತಿರುವೆ. ದುಃಖದ ಮಡುವಿನಲ್ಲಿ ನನ್ನ ಅದ್ದಿ ಕುಳಿತು ನೋಡುತ್ತಿರುವೆ. ಜೀವನ ನೀಡುವವನೇ ಹೇಳು, ನನಗೇಕೆ ಈ ಗೋಳು. ಜೀವನ ನೀಡುವವನೇ ಹೇಳು, ನನಗೇಕೆ ಈ ಗೋಳು. ವಂಚಿಸುತ್ತಿರುವೆ ನೀ ನನಗೆ, ನನ್ನಿಂದ ನನ್ನ ಸಂತಸ ಕಿತ್ತುಕೊಂಡು. ವಂಚಿಸುತ್ತಿರುವೆ ನೀ ನನಗೆ, ನನ್ನಿಂದ ನನ್ನ ಸಂತಸ ಕಿತ್ತುಕೊಂಡು. ಬದುಕಲು ಬಿಟ್ಟಿರುವೆ ಬದುಕು ಕಿತ್ತುಕೊಂಡು. ಹೇಗೆ ಸಹಿಸಿಕೊಳ್ಳಲಿ, ಹೇಗೆ ಸಹಿಸಿಕೊಳ್ಳಲಿ? ಜೀವನ ನೀಡುವವನೇ ಹೇಳು, ನನಗೇಕೆ ಈ ಗೋಳು. ಸಾಕು ಸಾಕಾಗಿದೆ, ಬದುಕೆ ಬೇಡವೆನಿಸಿದೆ. ಸಾಕು ಸಾಕಾಗಿದೆ, ಬದುಕೆ ಬೇಡವೆನಿಸಿದೆ. ಜೀವನ ನೀಡುವವನೇ ಹೇಳು, ನನಗೇಕೆ ಈ ಗೋಳು. ಜೀವನ ನೀಡುವವನೇ ಹೇಳು, ನನಗೇಕೆ ಈ ಗೋಳು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.